ಫೈಟಿಂಗ್ ಮಾಡಬೇಕು.
ಹಾ,
ಆದ್ರೆ ಅವರಿಗೆ ಸೆರೆಮನೆ ವಾಸ ಆಗ್ತಾಗ ಮಾಡಿದ್ದು ಸರಿ ಹೋಗ್ಲಿಲ್ಲ.
ಒಬ್ರನ್ನೊಬ್ರು ಎತ್ತಾಕೊಂಡು ಹೊಡಿಬೇಕು. ಹಾ
ಈಗ ಮುಂಚೆ ಎಲ್ಲ ಆಡ್ತಿರ್ಲಿಲ್ವಾ, ಕಬ್ಬಾಡ್ಕೊಂಡು ಏನೋ ಮಾಡ್ಕೊಂಡು ಗುದ್ದಾಡ್ಕೊಂಡು ಬಾಲ್ ಗೀಲ ಆಡ್ಕೊಂಡು ಕುಡಿತಿದ್ರು, ಹಂಗಿರ್ಬೇಕು.
ಹಾ ಹಾ
ಅಶ್ವಿನಿ ಅವರು ಜೈಲುವಾಸಲ್ಲಿ ಇದ್ದಾಗ ಮಾಡಿದ್ದು ಸರಿ ಇಲ್ಲ, ಅಡಿಗೆಗೆ ತುಂಬಾ ತೊಂದರೆ ಕೊಟ್ಬಿಟ್ರು. ಯಾವ ವಾರ? ಮಂಗಳವಾರ ಬರೀ ಮಾತಲ್ಲೇ ಕುಂತ್ಕೊಂಡ್ಬಿಟ್ರು ಎಲ್ಲರೂ.
ಹಾ ಹಾ ಹಾ.
ಆ ಕೊರವಂಜಿ ಪಾತ್ರ ಮಾಡಿ ಎಲ್ಲರಿಗೂ ಒಂಥರ ಬೇಜಾರಾಗೋಯ್ತು.
ಕೊರವಂಜಿ ಪಾತ್ರ ಇಷ್ಟ ಆಗ್ಲಿಲ್ವಾ?
ಕೊರವಂಜಿ ಕಾವಿನ ಪಾಟು ಚೆನ್ನಾಗಿತ್ತು, ಆ ಜಾನ್ವಿದು ಅಂತ ಹೇಳ್ಕೊಳ್ಳೋಂಥದ್ದಿಲ್ಲ, ಅದೇನು ಬೇಕಿರ್ಲಿಲ್ಲ, ಯಾಕೆ ಬೇಕಿತ್ತು ಅಲ್ಲಿ?
ಹಾ ಹಾ
ಈಗ ಅವ್ರು ಕಳ್ಸಿರೋದು ಯಾವುದಕ್ಕೆ?
ಹಾ
ಕಿತ್ತಾಡ್ಲಿ, ಜಗಳ ಆಡ್ಲಿ, ಅವೆಲ್ಲ ನೋಡಕ್ ಒಂಥರ ಇಂಟ್ರೆಸ್ಟು ಇವರು.
ಹಾ, ಆಟ ಆಡ್ಲಿ ಅನ್ನೋದು.
ಅದು ಬಿಟ್ಬಿಟ್ಟು ಇವರು ಬರೀ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ರದೇ ಒಂದು ಗ್ರೂಪು, ಇವ್ರದೇ ಒಂದು ಗ್ರೂಪು.
ಹೌದೌದು.
ಅದೇ ಹಳ್ಳಿ ಪವರ್ ನೋಡಿ, ಎಂಥ ಹೆಣ್ಮಕ್ಳು ಬೇಕಾದ್ರೂ ನೋಡೋವಂಥದ್ದು ಹಳ್ಳಿ ಪವರು.
ಅಂದ್ರೆ ನಿಮ್ ಪ್ರಕಾರ ಗೇಮ್ಗಳಿರ್ಬೇಕು, ಆಟಗಳಿರ್ಬೇಕು ಬಿಗ್ ಬಾಸ್ ಅಲ್ಲಿ.
ಆಟ ಆಡ್ಬೇಕು, ಕಿತ್ತಾಡ್ಬೇಕು.
ಹಾ, ಕಿತ್ತಾಡ್ಬೇಕು, ಅದೇ ಜೋಶ್ ಬರೋದು.
ಹೋಗಿರೋದು ಯಾಕೆ ಅವರು? ಕಿತ್ತಾಡ್ಬೇಕು, ಅದು ಇರೋದು ಮೇನ್.
ಹಾ, ನೋಡೋ ಖುಷಿ ಇರುತ್ತೆ.
ಈಗ ಸುಮ್ಮನೆ ಅವಳು ಲವ್ ಮಾಡ್ತೀನಿ, ಇವಳು ಲವ್ ಮಾಡ್ತೀನಿ, ಅವಳಿಗೆ ಅಶ್ವಿನಿಗೆ ಬೈಯೋದು, ಆಮೇಲೆ ರಕ್ಷಿತನಿಗೆ ಬೈಯೋದು, ಇವೆಲ್ಲ ಯಾಕೆ ಬೇಕು?
ಹಾ ಹಾ ಹಾ, ಬರೀ ಹಳ್ಳಿಲಿ ಜಗಳ ಆಡ್ದಂಗ ಆಯ್ತು.
ಹಳ್ಳಿಲಿ ಹೆಂಗ್ ಮಾಡಿಸ್ತಾನೆ ಅಕುಲು, ಆ ಥರ ಮಾಡಬೇಕು.
ಹಾ ಹಾ ಹಾ. ಓ ಸೂಪರ್.
ಪಾಪ ಅವರು ಕಲ್ತಂಗಾಯ್ತದೆ ಹಳ್ಳಿ.
ಏ, ನೀವ್ ಹೇಳದ್ನ ಬಿಗ್ ಬಾಸ್ ಟೀಮ್ ಅವರು ಗಮನಿಸ್ತಾರೆ, ಗಮನಿಸ್ಲಿ, ನಿಮ್ ಮಾತು ಕೇಳಿ ಕೂಡ.
ಗಮನಿಸ್ಲಿ. ಅಕುಲ್ ಮಾಡೋ ಥರ ಇವ್ರಿಗೆ ಯಾಕೆಲ್ಲೂ ಆಗಲ್ಲ.
ಅಂದ್ರೆ ಅಕುಲ್ಗಿಂತ ಬಿಗ್ ಬಾಸ್ ಫೇಮಸ್ ಇದೆ, ಆದ್ರೆ ಅದು ಚೆನ್ನಾಗ್ ಆಗ್ತಾ ಇಲ್ಲ.
ಅದು 11ನೇ ಸೀಸನ್ನಲ್ಲಿ.
ಹ್ಮ್ ಹ್ಮ್.
ಈಗ 12ನೇ ಸೀಸನ್ನಲ್ಲಿ ತೊಗೊಂಡಿರೋರು ಒಬ್ರು ಸರಿ ಇಲ್ಲ.
ಒಬ್ರು ಸರಿ ಇಲ್ಲ.
ಅವನು ಯಾರೋ ಧ್ರುವ ಅಂತ ಒಬ್ಬ ಪರವಾಗಿಲ್ಲ, ಆಮೇಲೆ ಗಿಲ್ಲಿ ಪರವಾಗಿಲ್ಲ, ಕಾವ್ಯ ಪರವಾಗಿಲ್ಲ.
ಹಾ ಹಾ. ಇನ್ನೂ ಹತ್ರ ಇಟ್ಕೊಳ್ಳಿ. ಹಾ. ಹ್ಮ್. ಹಾ,
ಅಶ್ವಿನಿ ಬರೀ 250 ಮನೆ ಮಡಿಕೊಂಡು ಅವಳು ಬರೀ ಕಿತ್ತಾಡೋದೇ ಆಯ್ತದೆ.
ಕಿತ್ತಾಡದೆ. ಹಾ ಹಾ
ಎಲ್ಲರಿಗೂ ದೊಡ್ಡತನ ತೋರ್ಸ್ಕೊಂಡು ಹೋಯ್ತಾಳೆ, ಎದುರಿಸ್ಕೊಂಡು ಎದುರಿಸ್ಕೊಂಡು.
ಹಾ ಹಾ. ಹ್ಮ್ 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 ಹ್ಮ್.
ಈಗ ಜಾನ್ವಿ ಇವಳು ಅಶ್ವಿನಿ ಒಂದಾಗಿದ್ರು, ಅವರೇ ಬೇರೆ ಬೇರೆ ಆಗೋದು.
ಹಾ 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 ಹ್ಮ್.
ಅದರಿಂದ ನೋಡಕ್ ಒಂಥರ ಇಂಟ್ರೆಸ್ಟೇ ಇಲ್ಲ ಈಗ ಬಿಗ್ ಬಾಸ್.
ಅಂದ್ರೆ ನಿಮ್ ಪ್ರಕಾರ ಜಗಳ ಆಡ್ಬೇಕು, ಫೈಟಿಂಗ್ ಮಾಡ್ಬೇಕು, ಕ್ಯೂರಿಯಾಸಿಟಿ ಇರ್ಬೇಕು.
ಜಗಳ ಆಡ್ಬೇಕು, ಫೈಟಿಂಗ್ ಮಾಡ್ಬೇಕು, ಒಬ್ರು ಒಬ್ರು ಗೆದ್ದಾಡ್ಬೇಕು, ಆ ಬಾತ್ರೂಮ್ಗೆ ಹೋಗಿ ಔಸ್ಕೊಂಡ್ಬಿಟ್ಟು ಅಲ್ಲೇ ಮಾತಾಡ್ತಾ ಕೂತ್ಕೊಳ್ಳೋದು, ಇವೆಲ್ಲ ಯಾಕೆ ಬೇಕು?
ಹಾ, ಹೊಡೆದಾಡ್ಬೇಕು, ಗುದ್ದಾಡ್ಬೇಕು. ಹಾ
ಇವೆಲ್ಲ ಒಂಥರ ಆಟದ್ದಲ್ಲ ಇದು.
ಹಾ, ಹೌದು, ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ.
ಈಗ 10, 11ರಲ್ಲಿ ಹೆಂಗ ಆಡಿದ್ರು ಆ ಥರ ಆಡ್ಬೇಕು.
ಹಾ ಹಾ.
ವಿನಯ್ ಗೌಡ ಅವರೆಲ್ಲ ಇದ್ರಲ್ಲ, ಹಂಗೆ ಕುಸ್ತಿ ಆಡ್ಬೇಕು, ಜಗ್ಬೇಕು.
ಹ್ಮ್ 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 ಹ್ಮ್.
ಹನುಮಂತ ಬಂದ ಹೆಂಗ್ ಮಾಡ್ಬಿಟ್ಟು ಹೋದ. ಅವನ್ ಮಾಳನ್ ತಗೊಂಡವ್ರೆ, ಅವ್ನ್ ಯಾವ್ದಕ್ಕೂ ಬರಲ್ಲ.
ಹಾ, ಕರೆಕ್ಟ್.
ಮಲ್ಲಮ್ಮ ಹೆಂಗೋ ಹೋದ್ಲು.
ಹೋದ್ಲು, ಬೇಡ ಅನ್ಸಿತ್ತ ನಿಮ್ಗೆ?
ಅವಳಿಗೊಂದ್ ಬೇಕಿರ್ಲಿಲ್ಲ, ಯಾಕ್ ಬೇಕು?
ಹೌದು, ಏನು ಆಡ್ದಿಲ್ಲ ಅಂದ್ರೆ.
ಮನೆ ಕೆಲಸ ಮಾಡೋಳ್ನ ಕರ್ಕೊಂಬಂದು ಅಲ್ಲಿ ಕುಂಡಿಸ್ಕೊಂಡ್ರೆ ಏನ್ ಪ್ರಯೋಜನ?
ಹಾ ಹಾ, ಹೌದೌದು.
ಆಡೋಂಥವ್ರು ಬೇಕು ಮೇಯ್ನು.
ನೋಡೋರ್ಗೆ ಅದೇ ಬೇಕಾಗಿರೋದು.
ನೋಡೋರಿಗೆ ಅದೇ ಬೇಕು. ಜನ ಅಲ್ಲಿ ಒಳಗಡೆ ಕುಂತ್ಕೊಂಡು ಏ ಏ ಅನ್ಕೊಂಡ್ರೆ ಆಗಲ್ಲ, ಅದು ಮೇಯ್ನು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗಿರೋರು ಕೂಡ ಒಳ್ಳೆ ಫೈಟಿಂಗು ಆಟ ಗೀಟ ಆಡ್ಬೇಕು ನಿಮ್ ಪ್ರಕಾರ, ಹಳ್ಳಿ ಪವರ್ ತರ.
ಅದು ಹೌದು, ಆಡ್ಬೇಕು. ಈಗ ಒಳಗಡೆ ಹೋಗಿರೋದು ಯಾಕೆ ಅವರು?
ಹಾ ಹಾ ಹ್ಮ್. ಒಂದ್ ಮನೋರಂಜನೆ ಕೊಡಕ್ಕೋಸ್ಕರ.
ಹೌದು. ಈಗ ಹೋಗಿರೋದು ನಮ್ಮಂಥವ್ರು ನೋಡ್ಬೇಕು.
ಹೌದೌದು.
ಅದು ಬಿಟ್ಬಿಟ್ಟು ಅವರು ಅಲ್ಲಿ ಬಾತ್ರೂಮಲ್ಲಿ ಹೋಗಿ ಕುತ್ಕೊಳ್ಳೋದು, ಬ್ರಷ್ ಮಾಡೋದು ಅವೆಲ್ಲ ಯಾಕೆ ಬೇಕು?
ಲವ್ ಮಾಡೋದು. ಹಾ ಹ್ಮ್ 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 ಹ್ಮ್.
ಈಗ 4 ಜನ ಗ್ರೂಪು, ಅವ್ನು ಮೈಸೂರಿಂದ ಬಂದವನೆ, ಎಲ್ಲ ಕೆನಡಾದಲ್ಲಿ ಇದ್ದು ಬಂದವನೆ.
ಹಾ ಹಾ
ಅವನು ಇನ್ನೊಬ್ಳಿಗೆ ಬಿಟ್ಟ, ಈಗ ಇನ್ನೊಬ್ಳಿಗೆ ಕಟ್ಕೊಂಡ ಅವನೇ
ಓಹೋ ಹ್ಞೂ ಹ್ಞೂ. ಇದು ಹೊರಗಡೆ ನಡೀದು ಅದೇ, ಇಲ್ಲಿ ಒಳಗೂ ಅದೇ ನಡೀತು, ಒಳಗಡೆನೂ ಅದೇ ಶುರು ಆಗೋಯ್ತು.
ಅಲ್ವೇ? ಈಗ ಒಳಗಡೆ ನಡೀತಿರೋದು ಅದೇನೆ. ಈಗ ಅವ್ರಿಗಿರ್ಬೇಕು, ನಾವು ಹೋಗಿದ್ದೀವಿ ಹೆಂಗಿರ್ಬೇಕು ಅಂತ.
ಯಾರ ಬಗ್ಗೆ ಹೇಳಿದ್ದು? ಸೂರಜ್ ಬಗ್ಗೆನಾ?
ಸೂರಜ್,
ಹ್ಮ್ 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 ಹ್ಮ್.
ಹಾ, ಸೂರಜ್.
ಸೂರಜ್ ಈಗ ಯಾಕೋ ಸ್ವಲ್ಪ ತಣ್ಣಗಾಗ್ಬಿಟ್ಟ, ಸ್ವಲ್ಪ ಏನೋ ಬಂದ ಬಾಡಿ ಗಿಡಿ ಅನ್ಕೊಂಡು.
ಹಾ ಹಾ. ರಘು ಅವ್ರು ಚೆನ್ನಾಗ್ ಆಡ್ತಿಲ್ವಾ?
ರಘು ಆಡ್ಸ ಇಲ್ಲ ಅವನಿಗೆ, ಅವ್ರಿಗೇನೋ ಪ್ರಿನ್ಸಿಪಲ್ ಮಾಡ್ಬಿಟ್ಟವ್ರೆ.
ಹಾ ಹಾ ಹಾ
ಪ್ರಿನ್ಸಿಪಲ್ ಮಾಡಿದ್ರೆ ಏನ್ ಪಾಪ ಅವ್ನ್ ಏನ್ ಮಾಡಕ್ ಹೋಯ್ತಾರೆ, ಗರ್ಡಿ ಮ್ಯಾನು ಏನು ಮಾಡಕ್ಕಲ್ಲ.
ಹಾ ಹಾ. ಗರಡಿ ಮ್ಯಾನ್.
ಈಗ ಇವ್ರ ಕಡೆಗೂ ಮಾತಾಡಂಗಿಲ್ಲ, ಅವ್ರ ಕಡೆಗೂ ಮಾತಾಡಂಗಿಲ್ಲ.
ಈಗ ಆ ಹುಡುಗಿ ರಕ್ಷಿತಾ ಇದೆಯಲ್ಲ, ಆ ಹುಡುಗಿ
ಆ ಹುಡುಗಿ ಗೆದ್ರೆ ನನ್ಗೂ ತುಂಬಾ ಇಷ್ಟ.
ನಿಮ್ ಪ್ರಕಾರ ಯಾರು ಗೆಲ್ಬೇಕು ಬಿಗ್ ಬಾಸ್ ಈ ಸರಿ?
ಈ ಸರಿ ಗಿಲ್ಲಿಗೂ ರಕ್ಷಿತನ್ಗೂ ಗೆಲ್ಲಿಸ್ಬೇಕು.
ನಿಮ್ ಪ್ರಕಾರ ಇಬ್ರಲ್ಲಿ ಯಾರೋ ಒಬ್ರು ಗೆಲ್ಬೇಕು.
ಪಾಪ ಗಿಲ್ಲಿ ಮಾಡ್ಲಿ.
ಗಿಲ್ಲಿ ಯಾಕೆ ಗೆಲ್ಬೇಕು, ರಕ್ಷಿತಾ ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ ಒಂದ್ ಹೇಳಿ.
ರಕ್ಷಿತಾ ಈಗ ಅವಳು ಕನ್ನಡನೂ ಕಲ್ತ್ಕೊಂಡು ಬರ್ದೇ ಇದ್ರು ಕನ್ನಡ ತುಂಬಾ ಚೆನ್ನಾಗಿ ಮಾತಾಡೋದು ಕಲಿತಾ ಇದ್ದಾಳೆ.
ಒಂದು.
ಚಿಕ್ಕ ಹುಡುಗಿ, ಅವ್ರ ಕಡೆ ತುಳು ಮತ್ತೆ ಬಾಂಬೆ ಆ ಕಡೆ ಹುಡುಗಿ, ಆ ಕಡೆ ಹುಡುಗಿ ಬಂದು ನಮ್ಮ ಕೊಡಗಿನಾಳಾಗಿ ಆಡ್ಬೇಕು ಅನ್ನೋ ಹುಮ್ಮಸ್ಸಿಗೆ ಬಂದಿದ್ದಾಳೆ.
ಹ್ಮ್ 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 ಹ್ಮ್.
ಯಾವ ರೀತಿಗೂ ಮಾತಿಗೆ ಮಾತು ಕೊಡ್ತಾಳೆ, ಅದು ಒಂದು ಮೇಯ್ನ್.
ಓಕೆ.
ಅದಾದ್ಮೇಲೆ ಗಿಲ್ಲಿ ಎಲ್ಲರಿಗೂ ನಗಿಸ್ಕೊಂಡು ಇದು ಮಾಡ್ಕೊಂಡು ಆಟ ಆಡೋ ಅನ್ನೋ ಹುಮ್ಮಸ್ಸು ಇದೆ ಅವನಿಗಿದೆ, ಧ್ರುವನಿಗಿದೆ.
ಗಿಲ್ಲಿ ಯಾಕೆ ಗೆಲ್ಬೇಕು? ಹ್ಮ್ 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 ಹ್ಮ್.
ಆಮೇಲೆ ಇನ್ನೊಬ್ಬ ಅವನೇನೋ ಇದೆ ಅವ್ರ ಹೆಸರು ಕಪ್ಪು ದಾಡಿ, ಒಂದ್ ನಾಲ್ಕೈದು ಜನ ಇದ್ದಾರೆ.
ಅಯ್ಯೋ,
ಅಭಿ ಅಭಿ
ಅಭಿ ಅಲ್ಲ,
ಅಭಿ ಅಲ್ಲ,
ಕಾಕ್ರೋಚ್ ಸುಧಿ.
ಕಾಕ್ರೋಚ್ ಸುಧಿ.
ಏ ಬಿಡಿ ಅವ್ರು ಕಾಕ್ರ ಸುದಿ ಅವ್ರು ಆ ಕಡೆ ಈ ಕಡೆ ಎರಡು ಕಡೆಗೂ ಇದ್ದಾರೆ.
ನಮ್ಮ ಧನುಷ್ ಇದ್ದಾನೆ.
ಧನುಷ್ ಪರವಾಗಿಲ್ಲ.
ಯಾಕೆ ಕಾಕ್ರೋಚ್ ಸುಧಿ ಬಗ್ಗೆ ಬೇಜಾರ ನಿಮ್ಗೆ?
ಅವ್ರ ಆಡ ಆಟ ಅಂತದು ನೀರು ಅವತಾರಕ್ಕೂ ಅದಕ್ಕೂ ಏನ್ ಮಾಡೋದು?
ಅವತಾರ ಡ್ರೆಸ್ ಕೋಡ್ಗ. ಹಾ ಹಾ.
ಡ್ರೆಸ್ ಕೋಡು ಫಸ್ಟ್ ಇತ್ತು, ಆಮೇಲೆ ಇಲ್ಲ ಈಗ.
ಅಂದ್ರೆ ಚೆನ್ನಾಗ್ ಆಡ್ತಿಲ್ಲ ಅವರು. ಆ ಸ್ಟಾರ್ಟಿಂಗ್ ಸ್ವಲ್ಪ ಗ್ಯಾಂಗ್ ಕಟ್ಕೆ ಚೆನ್ನಾಗ್ ಆಡ್ತಿದ್ರು.
ಈಗ ಫಸ್ಟ್ ಚೆನ್ನಾಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು, ಮಾಡೋಕ್ಕೂ ಇತ್ತು.
ಹ್ಮ್ ಹ್ಮ್. ಸರ್, ಈಗ ನಿಮ್ ಪ್ರಕಾರ ಹೇಳ್ತಾ ಇದ್ರಿ ಅಂದ್ರೆ ಇವರೆಲ್ಲ ಏನಾಗ್ತಾರೆ ಅಂದ್ರೆ ವಸ್ತ್ರ ಸ್ವಲ್ಪ ಜೋಸಿದ್ರು, ಈಗ ಎಲ್ರು ಗೆಲ್ಬೇಕು ಅನ್ನೋದಕ್ಕೋಸ್ಕರ ಸೈಲೆಂಟ್ ಆಗಿ ಮೂವ್ ಮಾಡ್ತಿರ್ಬೋದೇನೋ.
ಈಗ ಈಗ ಹೊಸ ಬಟ್ಟೆ ಇಕ್ಕೊಂಡು ಹೋದಾಗ ನಾವೇನಾಯ್ತದೆ, 3-4 ದಿವಸ ಇಕ್ಕೊಂಡ್ಬಿಡ್ತೀವಿ.
ಹ್ಮ್
ಅದೇ ಆದ್ಮೇಲೆ ಅಂದ್ರೆ ತೆಗ್ದು ಬಿಸಾಕ್ಬಿಟ್ಟು ಇನ್ನೊಂದು ಬೇರೆ ಹುಡುಕ್ತೀವಿ.
ಹ್ಮ್ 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 ಹ್ಮ್.
ಹಂಗಾಗೈತೆ ಇವ್ರ ಕತೆನೂ. ಅಲ್ಲಿ ಒಳಗಡೆ ಹೋಗೋರು ಏನೋ ಬರೀ ಅಡ್ಗೆ ಮಾಡು, ತಿನ್ನು, ತಟ್ಟೆಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇದು ಮಾಡ್ತಾರೆ.
ಅದು ಬೇಜಾರಾಗ್ಬಿಟ್ಟದ ನಿಮ್ಗೆ.
ಶನಿವಾರ ಬತ್ತು ಸುದೀಪ್ ಬಂದಾಗ ಅಂತೂ ಹೀರೋ ಹೀರೋಯಿನ್ಗಳಾಗ್ಬಿಡ್ತಾರೆ ಎಲ್ಲರೂ, ಮೇಕಪ್ ಆಗಿ ಅದ್ರ ಮೇಲೆ ಕುಂತ್ಕೊಂಡು ಅಣ್ಣನೂ ಆಗೋಯ್ತಾರೆ, ಸಾರು ಆಗೋಯ್ತಾರೆ.
ಹೀರೋ. ಹಾ,
ಅದೊಂದೇ. ಈಗ ಅದಕ್ಕೆ ಈಗ ಅದನ್ನ ನೋಡಕ್ಕೆ ನಮ್ಗೆ ಬೇಜಾರಾಗ್ಬಿಟ್ಟಿದೆ.
ಬೇಜಾರಾಗ್ಬಿಟ್ಟೈತೆ. ಅಂದ್ರೆ ನಿಮ್ ಪ್ರಕಾರ ಹಳ್ಳಿ ಪವರ್ಲಿ ಏನ್ ಇಷ್ಟ ಆಗ್ತದೆ ನಿಮ್ಗೆ?
ಹಳ್ಳಿ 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 ಪವರ್ ನೋಡ್ತಾ ಇದ್ದೀವಿ. ಹಳ್ಳಿ ಪವರಲ್ಲಿ ಪಾಪ ಹುಡುಗಿರು ಬೇರೆ ಸಿಟಿಯಿಂದ ಬಂದು ಹಳ್ಳಿಲಿ ಸಗಣಿ ಪಾಚಿ ಆಗೋದ್ರಿಂದ ಕುರಿ ಹಿಡಿದು ಕೋಳಿಯಿಂದ ಹಿಡಿದು ಎಲ್ಲ ಮಾಡೋ ಕೆಲಸ ಕಲ್ತಾರೆ ಅಡುಗೆ ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ.
ಹಾ ಹಾ. ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ. ಹ್ಮ್ ಹ್ಮ್.
ಅದಕ್ಕೆ ನಾವು ತುಂಬಾ ಇಷ್ಟ ಬೀಳ್ಬೇಕೀಗ.
ಹಾ, ನಮ್ಮ ಹಳ್ಳಿ ಸಂಸ್ಕೃತಿನ ಹೊಂದ್ಕತ್ತಿದಾರೆ ಅಂತಲಾ
ಇವರು ಯಾರೋ ಅಕ್ಕುಲ್ ಅವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಅಕುಲ್. ಹ್ಮ್ ಹ್ಮ್ ಹಾ ಹಾ ಹಾ
ಆದ್ರೂ ಅದ್ರೊಳಗೂ ಇದೆ, ಆದ್ರೆ ಹೇಳಕ್ಕಾಗಲ್ಲ. ಆದ್ರೂ ನೋಡಕ್ ತುಂಬಾ ಚೆನ್ನಾಗಿದೆ.
ಹಾ. ಅಂದ್ರೆ ನಿಮ್ಗೆ ಈಗ ಇದು ಹಳ್ಳಿ ಪವರ್ ತುಂಬಾ ಇಷ್ಟನೋ, ಬಿಗ್ ಬಾಸ್ ತುಂಬಾ ಇಷ್ಟ?
ಈಗ ಇವ್ರು ಆಡೋ ಅವತಾರ ನೋಡ್ಬಿಟ್ಟು ಹಳ್ಳಿ ಪವರೇ ಚೆನ್ನಾಗಿ ಕಾಣಿಸುತ್ತೆ.
ಬಿಗ್ ಬಾಸ್ ಅಲ್ಲಿ ಆಡ್ತಾ ಇರೋ ಆಟಗಳು ನೋಡಿ ನಿಮ್ಗೆ ಹಳ್ಳಿ ಪವರ್ ಇಷ್ಟ ಆಗ್ಬಿಟ್ಟಿದೆ.
ಈಗ ಅದು ಇಷ್ಟನೇ ಇಲ್ಲ, ಏನು ಪ್ರಯತ್ನ ಇಲ್ಲ ಈಗ.
ಹ್ಮ್ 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 ಸರಿ ಅಣ್ಣ, ಈಗ ಈ ವಿಡಿಯೋದಲ್ಲಿ ಹೇಳಿದ್ದೀರಲ್ಲ, ಬಿಗ್ ಬಾಸ್ ಟೀಮ್ ಅವರು ನೋಡ್ತಾರೆ, ಇಂಥ ಮಾಹಿತಿಗಳು ಬೇಕು ಬಿಗ್ ಬಾಸ್ ಟೀಮ್ ಅವ್ರಿಗೂ.
11. ಹೌದು ಹೌದು, ಹೇಳ್ಬೇಕು.
ಯಾಕಂದ್ರೆ ನೋಡಿ, ನೀವು ಕಡ ಕಡ ತಡ್ಡಿ ತುಂಡಾದಂಗೆ ಹೇಳಿದ್ರಿ.
ಹಾಂ ಹೌದು,
ಈಗ ನಿಮ್ ಪ್ರಕಾರ ಇನ್ ಮುಂದೆ ಎಂತೆಂತ ಆಟ ಆಡ್ಬೇಕು ಹೇಳಿ ಬಿಗ್ ಬಾಸ್?
ಎಂತೆಂತ ಅವ್ರು ಯಾವ ಆಟ ಕೊಡ್ತಾರೆ ಕೊಡಬೇಕು. ಅದು ಕೊಟ್ಟಾಗ ಅವ್ರನ್ನ ನೋಡಿ ಆಡಬೇಕು. ಎಂಥ ಆಟ ಅಂದ್ರೆ ನಮಗೆ ಗೊತ್ತಿರುತ್ತಾ?
ಅಲ್ಲಲ್ಲ, ಅಂದ್ರೆ ಎಂತ ಆಟ ಅಂದ್ರೆ ಅವ್ರ ಆಟಗಳು ಆಡ್ಬೇಕು.
ಈಗ ಈಗ 10ನೇ ಸೀಸನಲ್ಲಿ 11ನೇ ಸೀಸನಲ್ಲಿ ಹೆಂಗ್ ಕೊಟ್ಟಿದ್ರು, ಈಗ ಅದು ಯಾವ್ದು ನೀರಲ್ಲಿ ಎಸೆಯೋದಂತೆ, ಅದು ಯಾವ್ದು ಎತ್ಕೊಂಡು ಇದು ಮಾಡೋದು, ಅವೆಲ್ಲ ಆಗದೆ ಇರೋ ಕೆಲಸ.
ಹಾ
ಕೊಡಬೇಕು, ಕಷ್ಟ ಕಷ್ಟ ಇರೋ ಅಂಥದ್ದು ಕೊಡಬೇಕು, ಆಡಬೇಕು.
ಹಾ ಹಾ ಒಂದು ಸ್ಟ್ರಗಲ್ಲು ಕಾಂಪಿಟೇಟಿವ್ ಆಗಿರ್ಬೇಕಂತ ನೋಡ್ಬೇಕು.
ವಾರ ವಾರ ತೆಗ್ ತೆಗ್ ಬಿಸಾಕ್ಬೇಕು. ಅವಲ್ಲಿ ಎಷ್ಟು ದಿನ ಆಯ್ತಾ ಬತ್ತು.
ಯಾರೋ ತೆಗೆದು ಬಿಸಾಕಿಲ್ಲ, ನಿಮ್ಗೆ ಬೇಜಾರಾಗ್ಬಿಟ್ಟದೆ.
ಓ ಹೌದು, ಈಗ ಇರೋರೇ ಅವರಪ್ಪ, ಅವ್ರಿಗೆಲ್ಲ ದುಡ್ಡು ಹಾಕೊಂಡು ಹಾಕೊಂಡು ಕುಂಡಿಸ್ಕೊಂಡು ಕೂತ್ಕೊಂಡ್ರೆ ಆಚೆಗೆ ಹೋಗೋರು ಯಾರು?
ಹಾ, ಓಹೋ, ಸಖತ್ತಾಗಿ ಗಮನಿಸ್ತಾ ಇದ್ದೀರಿ ನೀವು.
ಹಾ, ಮತ್ತೆ ಆ ಇದಕ್ಕೆ ಬೇಜಾರು ನಮ್ಗೆ ಇನ್ನೇನಿಲ್ಲ.
ಹಾ ಹಾ ಅದೇ.
ಈಗ 10 11ರಲ್ಲಿ ಹೆಂಗಿತ್ತು ನೋಡೋರು, ಏ ವಾರ ವಾರ ಒಬ್ಬನ್ನ ಇಬ್ರು ಕಳ್ಸಿರಿ. ಈಗ ಜಂಟಿನೂ ಇಲ್ಲ ಒಂಟಿನೂ ಇಲ್ಲ, ಎತ್ ಬಿಸಾಕ್ಲಿಲ್ಲ.
ಯಾರನ್ನೂ ಎತ್ ಬಿಸಾಕ್ತಾ ಇಲ್ಲ ಈಗ.
ಇನ್ನು ಕರ್ಕೊಂಡು ಕರ್ಕೊಂಡು 3 ಜನಕ್ಕೆ ಒಳಕ್ಕೆ ಬಿಟ್ಕೊಂಡ್ರು.
ಹಾ ಹಾ
ಅವ್ರು ಬಿಟ್ಕೊಂಡ್ರೆ ಏನ್ ಬತ್ತು?
ಹಾ ಎತ್
ಅವ್ರೇನೋ ಅವ್ರ 3 ಜನ ಏನ್ ಫಸ್ಟ್ ಬಂದಾಗ ಅಲ್ಲ ಇಲ್ಲ ಇಲ್ಲ ನಾನು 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 ಅಂದ್ರು.
ಹುಲಿ.
ಅವರು ಹಂಗೆ ಕುಂತ್ಕೊಂಡ್ಬಿಟ್ರು. ಈಗ ರಘು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಬಟ್ ಏನಂದ್ರೆ ಅವ್ರಿಗೆ ಆಟ ಆಡಕ್ ಬಿಡ್ತಾ ಇಲ್ಲ ಗಡ್ಡಿ ಮ್ಯಾನ್ಗೆ.
ರಘು ಅವ್ರ ಬಗ್ಗೆ? ಹಾ ಹಾ ಗರಡಿ ಮ್ಯಾನ್ಗೆ. ಹ್ಮ್ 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 ಅಂದ್ರೆ ನೀವು ತುಂಬಾ ಚೆನ್ನಾಗಿ ಅಣ್ಣ, ಇನ್ನೊಂದು ವಿಷಯ ಹಂಗೆ ಇದ್ಬಿಡಿ, ಈ ರಿಷಾ ಅವರು ಗಿಲ್ಲಿಗೆ ಹೊಡೆದ್ರಲ್ಲ, ನೋಡಿಲ್ಲ.
ಹಾ, ಗಡ್ಡಿ ಮ್ಯಾನ್ಗೆ. ಓಕೆ, ಸಾಕು ಅಷ್ಟು. ಅದ್ ನಾವು ನೋಡಿಲ್ಲ, ಗೊತ್ತಿಲ್ಲ ಅದು.
ಅಷ್ಟಕ್ಕೇನು
Ashwini gowda ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಅಣ್ಣ.
ಅಶ್ವಿನಿ ಗೌಡ್ರಿಗೆ ಏನು ಹೇಳಕ್ಕಾಗಲ್ಲ, ಈಗ ಸ್ವಲ್ಪ ತಣ್ಣಗಾಗ್ಬಿಟ್ಟವ್ರೆ.
ಮೊದ್ಲು
ಮುಂಚೆ ಬಂದಿದ್ದ ಆರ್ಭಟ ತುಂಬಾ ಚೆನ್ನಾಗಿತ್ತು.
ವಾವ್, ಹಂಗಾರೆ Ashwini gowda ಅವ್ರು ಹಂಗೆ ಇರ್ಬೇಕು, ಹಂಗಿದ್ರೆ ಚಂದ ನೋಡಕ್ಕೆ ನಿಮ್ಗೆ.
ಹಾ ಓ ಹ್ಞೂ ಹೌದು, ಕಿತ್ತಾಡಂಗಿರ್ಬೇಕು ಮೇಡಮ್ ಅಂತ ಮಾಡಿದ್ದು ಅವ್ರನ್ನ.
ಹಾ ಹಾ
ಅವ್ರು ಅದೇ ತರ ಮಾಡ್ಕೊಂಡ್ ಬಂದಿದ್ರೆ ಆಗೋದು. ಈಗ ಯಾಕೋ ಜಾನ್ವಿ ಬಿಟ್ಟಾದ್ಮೇಲೆ ಒಂಥರ ಮೆತ್ಕಾಗ್ಬಿಟ್ಟವ್ರೆ.
ಅಣ್ಣ, ಅಂದ್ರೆ ನಿಮ್ ಪ್ರಕಾರ ಈ Ashwini gowda ಅವ್ರು ಹಿಂದೆ ಆಗ್ತಿರಲ್ಲ, ಆ ತರದೇ ಜನಕ್ಕೆ ಇಷ್ಟ ಆಗತ್ತಾ?
ಹಾ ಹೌದು, ಅದೇ ತರ ಚೆನ್ನಾಗಿತ್ತು. ಕಿತ್ತಾಡೋದು ಇರ್ಬೇಕು, ಜಗಳ ಆಡ್ಬೇಕು, ಕಿತ್ತಾಡ್ಬೇಕು, ಫೈಟಿಂಗ್ ಮಾಡ್ಬೇಕು.
ಫೈಟಿಂಗ್ ಮಾಡ್ಬೇಕು. ಹಾ,
ಆದ್ರೆ ಅವರಿಗೆ ಸೆರೆಮನೆ ವಾಸ ಆಗ್ದಾಗ ಮಾಡಿದ್ದು ಸರಿ ಹೋಗ್ಲಿಲ್ಲ.
ಒಬ್ರನ್ನೊಬ್ರು ಎತ್ತಾಕೊಂಡು ಹೊಡಿಬೇಕು.
ಹಾ ಹಾ ಈಗ ಮುಂಚೆ ಎಲ್ಲ ಆಡ್ತಿರ್ಲಿಲ್ವಾ, ಕಬ್ಬಾಡ್ಕೊಂಡು ಏನೋ ಮಾಡ್ಕೊಂಡು ಗುದ್ದಾಡ್ಕೊಂಡು ಬಾಲ್ ಗೀಲ ಆಡ್ಕೊಂಡು ಕುಡಿತಿದ್ರು, ಹಂಗಿರ್ಬೇಕು.
ಹಾ ಹಾ ಹಾ
ಅಶ್ವಿನಿ ಅವರು ಜೈಲುವಾಸಲ್ಲಿ ಇದ್ದಾಗ ಮಾಡಿದ್ದು ಸರಿ ಇಲ್ಲ, ಅಡಿಗೆಗೆ ತುಂಬಾ ತೊಂದರೆ ಕೊಟ್ಬಿಟ್ರು.
ಹಾ ಹಾ
ಪುಳಿಯೋಗರೆ ತಿಂದೇ ಇರೋ ಜನ ಎಲ್ಲ ಪುಳಿಯೋಗರೆ ತಿನ್ನಿಸಿದ್ರು ಅಶ್ವಿನಿ ಗೌಡ್ರು, ಅದೊಂದು ಬೇಜಾರು.
ಹಾ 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 ಅಂದ್ರೆ ಅಶ್ವಿನಿ ಅವ್ರು ಮೊದ್ಲಿದ್ದ ತರಾನೇ ಇರ್ಬೇಕು ನಿಮ್ ಪ್ರಕಾರ.
ಸಾಕು, ಇರ್ಬೇಕು, ಕಿತ್ತಾಡ್ಬೇಕು.
ಓಕೆ.
ಮತ್ತೆ ಅದೇ ತರ ಇರೋ ಪ್ರಶ್ನೆ ಅಲ್ಲ, ಮೇನು ಕಿತ್ತಾಡವು ಇರ್ಬೇಕು, ಸ್ವಲ್ಪ ಎಲ್ಲದಕ್ಕೂ ಅನುಸರಿಸ್ಕೊಂಡೋಗ್ಬೇಕು.
ಹಾ
ನಂದೇ ಅನ್ನೋ ತರ ಮಾಡಕ್ ಹೋಗ್ಬಾರ್ದು ಅಷ್ಟೇ ಮೇಯ್ನು.
ಹ್ಮ್ ಹ್ಮ್ ಆಯ್ತಣ್ಣ, ತುಂಬಾ ಚೆನ್ನಾಗಿ ಮಾತಾಡಿ, thank you.
Okay okay okay.